Mandya ದ Nagamangala ಘಟನೆ ಯಾಕೆ ರಾಜ್ಯದ ಜನತೆ ಪಾಲಿಗೆ ಬಹಳ ಕಳವಳಕಾರಿಯಾಗಿದೆ? ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತದ ವೈಫಲ್ಯ ಹೇಗಿದ್ರಲ್ಲಿ ಎದ್ದು ಕಾಣಿಸ್ತಾ ಇದೆ? ಗಣೇಶ ವಿಸರ್ಜನೆ ಮೆರವಣಿಗೆ ದಾರಿ ಬದಲಾಯಿಸುವಂತೆ Nagamangala ಇನ್ಸ್ಪೆಕ್ಟರ್ಗೆ ಯಾರು ಹೇಳಿದ್ರು? ಆ ಸೂಚನೆಯನ್ನ ಇನ್ಸ್ಪೆಕ್ಟರ್ ಪಾಲಿಸಿದ್ದು ಯಾಕೆ? ಚಳವಳಿಗಳ ನಾಡು Mandya ವನ್ನ ಹೇಗೆ ಬಿಜೆಪಿ ಸಂಘ ಪರಿವಾರ ಸೇರ್ಕೊಂಡು ಹಿಂದುತ್ವದ ಇನ್ನೊಂದು ಪ್ರಯೋಗಶಾಲೆಯಾಗಿಸ್ತಾ ಇದ್ದಾರೆ? ಅದಕ್ಕೆ ಜೆಡಿಎಸ್ ಹಾಗೂ ಕುಮಾರಸ್ವಾಮಿ ಅವರ ಹತಾಶ ರಾಜಕಾರಣ ಹೇಗೆ ನೀರೆರೆದು ಅದನ್ನು ಪೋಷಿಸ್ತಾ ಇದೆ? ಬಿಜೆಪಿ ಮುಖಂಡರ ಪ್ರಚೋದನಕಾರಿ ಹಾಗೂ ಬೇಜವಾಬ್ದಾರಿ ಹೇಳಿಕೆಗಳು ಏನನ್ನ ಸೂಚಿಸ್ತಾ ಇವೆ? ಕುಮಾರಸ್ವಾಮಿ ಬಜರಂಗದಳ ನಾಯಕರ ಧಾಟಿಯಲ್ಲಿ ಮಾತಾಡ್ತಾ ಹೇಗ್ ತಮ್ಮ ಪಕ್ಷದ ಭವಿಷ್ಯಕ್ಕೆ ತಾವೇ ಕಲ್ಲು ಹಾಕ್ತಿದ್ದಾರೆ? ಪೊಲೀಸ್ ಹಾಗೂ ಜಿಲ್ಲಾಡಳಿತ ಮನಸ್ಸು ಮಾಡಿದ್ದಿದ್ರೆ ಹೇಗೆ Nagamangala ಘಟನೆಯನ್ನ ತಪ್ಪಿಸಬಹುದಾಗಿತ್ತು? Nagamangala ಘಟನೆಯ ಹಿನ್ನೆಲೆ ಹಾಗೂ ಘರ್ಷಣೆಗೆ ಕಾರಣರಾದವರ ಪತ್ತೆ ಹಾಗೂ ಕ್ರಮ ಯಾಕೆ ಬಹಳ ಮುಖ್ಯ ಆಗುತ್ತೆ? ಈ ಮಹತ್ವದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ನೀವು ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಇದರ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Mandya ದ Nagamangala ಬದ್ರಿಕೊಪ್ಪಲಿನಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ನಡೆದಂತಹ ಸಂಘರ್ಷ ಕಡೆಗೆ ದಾಂಧಲೆ ಕಾರಣ ಆಗಿದೆ. Nagamangala ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಲವರನ್ನ ಪೊಲೀಸರು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ Nagamangala ದಾದ್ಯಂತ ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಗುಪ್ತಚರ ವೈಫಲ್ಯ ಇದೆ ಅನ್ನೋದು ಗಮನಕ್ಕೆ ಬಂದ ಮೇಲೆ ಗುಪ್ತಚರ ಎಡಿಜಿಪಿಯನ್ನ ವರ್ಗಾವಣೆ ಮಾಡಲಾಗಿದೆ. Nagamangala ಇನ್ಸ್ಪೆಕ್ಟರ್ ಅನ್ನು ಕೂಡ ಅಮಾನತು ಮಾಡಲಾಗಿದೆ. ಡಿವೈಎಸ್ಪಿ ಪಾತ್ರದ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, Nagamangala ಕ್ಕೆ ಬೆಂಕಿ ಹಚ್ಚಿದವರು ಯಾರು ಅನ್ನೋದು. ಬಿಜೆಪಿ ಅವರು ಯಾಕೆ ಗಣೇಶೋತ್ಸವ ನಡೆಸಿದವ್ರ ಗುಂಪನ್ನ ಅನುಮಾನಿಸುವ ಅಥವಾ ಬಂಧಿಸುವಂತ ಅಗತ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ? ಕುಮಾರಸ್ವಾಮಿ ಅವರು ಉರಿತಾ ಇರುವಂತಹ Nagamangala ಕ್ಕೆ ಹೋಗಿ ಏನ್ ಮಾಡಿದ್ರು? ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಉದ್ದೇಶ ಈ ಒಂದು ಘಟನೆ ಹಿಂದೆ ಇತ್ತ? ಬಿಜೆಪಿ ಅವರಿಗೆ ಏನ್ ಬೇಕಾಗಿದೆ ಮತ್ತು ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಾ ಇರೋದು ಯಾಕೆ? ವೀರಾವೇಶದಿಂದ ಮಾತಾಡ್ತಾ ಸರ್ಕಾರದ ವಿರುದ್ಧ ಕೆಂಡ ಕಾರ್ತಾ ಒಂದ್ ಕಡೆ ರಾಜಕಾರಣ ನಡೆದಿದ್ರೆ, ಇನ್ನೊಂದ್ ಕಡೆ ಗಲಭೆಯ ಪರಿಣಾಮವಾಗಿ ಅಮಾಯಕರ ಬದುಕು ಬೀದಿಗೆ ಬಂದ್ ನಿಂತಿದೆ. ಗಲಭೆಯಿಂದಾಗಿ ಬಡ ವ್ಯಾಪಾರಿಗಳೆಲ್ಲ ಬೀದಿಗೆ ಬಂದಿದ್ದಾರೆ. ಹಲವು ವರ್ಷಗಳಿಂದ ಗಣೇಶೋತ್ಸವ ಚೆನ್ನಾಗಿನೇ ನಡೀತಾ ಇತ್ತು. ಮುಸ್ಲಿಮರು ಬಂದು ಸೇರಿ ಸೌಹಾರ್ದ ಮೆರೀತಾ ಇದ್ದಂತಹ ಊರಿನಲ್ಲಿ ಇದ್ದಕ್ಕಿದ್ದ ಹಾಗೆ ಏನಾಯ್ತು? ಕಿಡಿಗೇಡಿಗಳು ಹಚ್ಚಿದಂತಹ ಬೆಂಕಿ ಜನರ ನೆಮ್ಮದಿಯನ್ನೇ ಸುಟ್ಟಾಕಿದೆ. Nagamangala ದ ಗಲಭೆಯ ಬಗ್ಗೆ ಮಾತನಾಡಿರುವಂತಹ ರಾಜ್ಯ ಕಾನೂನು ಮತ್ತು ಸುವ್ಯವಸ್ಥೆಯ ಎಡಿಜಿಪಿ ಆರ್ ಹಿತೇಂದ್ರ ಅವರು ಗಲಭೆ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ತಪ್ಪುಗಳು ಸಹ ಕಂಡು ಬಂದಿವೆ ಅಂತ ಹೇಳಿರೋದು ಮಹತ್ವ ಪಡೆದಿದೆ. ಎಲ್ಲವನ್ನ ಪರಿಶೀಲನೆ ಮಾಡಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಲಾಗುವುದು ಅಂತ ಅವರು ಹೇಳಿದ್ದಾರೆ. ಗಲಭೆ ಬಗ್ಗೆ ತನಿಖೆ ನಡೆದಿದೆ. ಇದು ಪೂರ್ವ ನಿಯೋಜಿತ ಹೌದು ಅಥವಾ ಅಲ್ವಾ ಅನ್ನೋದ್ರ ಬಗ್ಗೆ ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಪ್ರಗತಿಯಲ್ಲಿದೆ. ಆದ್ರೆ ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿದ್ದೀವಿ ಅಂತ ಅವರು ಹೇಳಿದ್ದಾರೆ. ಈ ನಡುವೆ ಬಿಜೆಪಿ ನಾಯಕರ ಹೇಳಿಕೆಗಳಂತೂ ಹೊಣೆಗೇಡಿಗಳ ಹೇಳಿಕೆನೇ ಆಗ್ಬಿಟ್ಟಿವೆ.
ಬಿಜೆಪಿ ಎಂಎಲ್ಸಿ ಸಿಟಿ ರವಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ರಾಜ್ಯಾದ್ಯಂತ ಮತಾಂಧರ ಅಟ್ಟಹಾಸ ಮಿತಿ ಮೀರಿದೆ. ಮತಾಂಧತೆಯ ಗುಮ್ಮ ಅವ್ರ ನೆತ್ತಿಗೇರಿ ಹಿಂದೂಗಳು ಪ್ರತಿನಿತ್ಯ ನೋವನ್ನು ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕಿಡಿಕಾರಿದ್ದಾರೆ. ಮುಸ್ಲಿಮರು ಕೂಡ ಈ ಗಲಭೆಯಿಂದ ತೊಂದರೆಗೆ ತುತ್ತಾಗಿದ್ದಾರೆ ಅನ್ನೋದನ್ನ ಅವ್ರು ಮರೆತು ಬಿಟ್ಟಿದ್ದಾರೆ. ಯಾಕಂದ್ರೆ ಇದು ಹಿಂದೂಗಳ ಮೇಲೆ ನಡೆದಿರುವಂತಹ ದಾಳಿ ಅಂತ ಹೇಳೋದು ಅವ್ರ ಉದ್ದೇಶ ಆಗಿದೆ. ರಾಜ್ಯದಲ್ಲಿ ಉತ್ತರ ಪ್ರದೇಶ ಮಾದರಿಯ ಸರ್ಕಾರ ರಚನೆ ಆಗ್ಬೇಕಾಗಿರೋದು ಅವ್ರ ಪ್ರಕಾರ ತುರ್ತು ಅಗತ್ಯ ಅಂತೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೋರಾಟಗಳ ನಾಡು Mandya ಕೂಡ ಕೋಮುಗಲಭೆ ಸ್ಥಳವಾಗಿದೆ. ಇದಕ್ಕೆಲ್ಲ ಕಾಂಗ್ರೆಸ್ ಕುಮ್ಮಕ್ಕಿದೆ ಅಂತ ಹೇಳಿದ್ದಾರೆ. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಂತೂ ಹಿಂದೂ ಮುಸ್ಲಿಂ ಅಂತಾನೆ ಮಾತಾಡಿದ್ದಾರೆ. ಹಿಂದೂ ಹಬ್ಬಗಳು ಅಂತ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ತಾತ್ಸಾರ ಅಂತ ಕೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ ನೀತಿ ಅನುಸರಿಸದೆ ಮತಾಂಧ ಶಕ್ತಿಯನ್ನ ಹತ್ತಿಕ್ಕಬೇಕು. ಕಾಂಗ್ರೆಸ್ನ ಹಿಂದೂ ವಿರೋಧಿ ನೀತಿಯಿಂದ ಈ ರೀತಿಯ ಘಟನೆಗಳಾಗ್ತಾ ಇವೆ. ಈ ಘಟನೆಯ ಸಂಪೂರ್ಣ ಹೊಣೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ್ದು ಅಂತ ಜೋಶಿ ಹೇಳಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಸ್ಥಳಕ್ಕೆ ಭೇಟಿ ನೀಡಿದ ಬಳಿಕ ಅನೇಕರಿಗೆ ಪರಿಹಾರವನ್ನು ವಿತರಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಬಳಿಕ ಸುದ್ದಿಗೋಷ್ಠಿ ನಡೆಸಿದ ಕುಮಾರಸ್ವಾಮಿ ಅವರು ಓಲೈಕೆ ರಾಜಕಾರಣ ಮಾಡಬಾರದು ಅಂತ ಹರಿಹಾಯ್ದಿದ್ದಾರೆ. ಸರ್ಕಾರ ಒಂದು ಗುಂಪನ್ನ ಓಲೈಸ್ತಾ ಇರೋದ್ರಿಂದ ಈ ರೀತಿಯ ಉದ್ದಟತನ ಪ್ರಾರಂಭವಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇಂಥ ಪ್ರಕರಣಗಳಿಂದ ಅಮಾಯಕರು ತೊಂದರೆಗೊಳಗಾಗ್ತಾರೆ, ಆದ್ರೆ ಅಪರಾಧಿಗಳಿಗೆ ಏನೂ ಆಗಲ್ಲ. ತಕ್ಷಣ ಇದನ್ನ ತಹಬದಿಗೆ ತಂದು ಪ್ರಕರಣದ ಹಿಂದೆ ಇರೋರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂದೂಗಳು ಪೆಟ್ರೋಲ್ ಬಾಂಬ್ ಹಾಗೂ ತಲವಾರನ್ನ ಹಿಡಿಬೇಕಾಗತ್ತೆ ಅಂತಾನೆ ಹೇಳಿದ್ದಾರೆ. ಮುಸ್ಲಿಮರು ಪೆಟ್ರೋಲ್ ಬಾಂಬ್ ಹಿಡಿದಿದ್ರು ಅಂತ ಸಾಕ್ಷ್ಯ ಇದ್ದ ಹಾಗೆ ಸುಳ್ಳಾರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ ಅವರು ಹೇಳಿರುವಂತಹ ಮಾತುಗಳು ಇಲ್ಲಿ ಗಮನಾರ್ಹವಾಗಿವೆ. ಬಿಜೆಪಿ ಅವರು ಪೂರ್ವ ಯೋಜಿತ ರೀತಿಯಲ್ಲಿ ನಡೆಸಿರುವಂತಹ ಘರ್ಷಣೆ ಇದು ಅಂತ ಲಕ್ಷ್ಮಣ್ ಹೇಳಿದ್ದಾರೆ. ಗಣೇಶೋತ್ಸವ ಮಧ್ಯಾಹ್ನ 1:30 ಗಂಟೆಗೆ ಆರಂಭ ಆಗಿ ರಾತ್ರಿ ಆಗೋವರೆಗೂ ಕಾದು ರಾತ್ರಿ 7:30 ಗಂಟೆ ವೇಳೆಗೆ ಮಸೀದಿ ಬಳಿ ಬಂದು ಅರ್ಧ ಗಂಟೆ ಅಲ್ಲೇ ನಿಂತು ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗಿದ್ದಾರೆ. ಇದೆಲ್ಲ ಪೂರ್ವ ನಿಯೋಜಿತ ಸಂಚು, ಇಲ್ಲಿ ಗಲಭೆ ಎಬ್ಬಿಸಬೇಕು ಅಂತಾನೆ ಇವರು ಈ ರೀತಿ ಕೆಲಸ ಮಾಡಿಸಿದ್ದಾರೆ. ಇದರಲ್ಲಿ ಪೊಲೀಸರ ವೈಫಲ್ಯ ಕೂಡ ಇದ್ದು ಅಲ್ಲಿನ ಓರ್ವ ಇನ್ಸ್ಪೆಕ್ಟರ್ನನ್ನ ಅಮಾನತು ಮಾಡಲಾಗಿದೆ ಅಂತ ಲಕ್ಷ್ಮಣ್ ಹೇಳಿದ್ದಾರೆ. ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಇತ್ತೀಚೆಗೆ ಸಭೆ ನಡೆಸಿ ದೇಶದ 2 ರಾಜ್ಯಗಳಲ್ಲಿ ಚುನಾವಣೆ ನಡೀತಾ ಇದೆ, ರಾಜ್ಯದಲ್ಲಿ ಏನ್ ಮಾಡ್ತಾ ಇದ್ದೀರಿ, ಗಲಭೆಗಳನ್ನ ಎಬ್ಸಿ ಅಂತ ಹೇಳಿದ್ದಾರೆ. ಇದನ್ನ ನನಗೆ ಬಿಜೆಪಿ ಮಿತ್ರರೇ ಹೇಳಿದ್ದಾರೆ ಅಂತ ಕೂಡ ಲಕ್ಷ್ಮಣ್ ಹೇಳಿದ್ದಾರೆ. ಬಿಜೆಪಿ ಜೆಡಿಎಸ್ನವರ ಪೂರ್ವ ನಿಯೋಜಿತ ಕೃತ್ಯದ ದಾಖಲೆಗಳನ್ನ ಶೀಘ್ರದಲ್ಲಿಯೇ ಗೃಹ ಸಚಿವರು ಬಿಡುಗಡೆ ಮಾಡಲಿದ್ದಾರೆ ಅಂತ ಹೇಳಿರುವ ಲಕ್ಷ್ಮಣ್ ಅವರು ಘರ್ಷಣೆಗೆ ಪ್ರಚೋದನೆ ನೀಡ್ತಾ ಇರುವಂತಹ ಬಿಜೆಪಿ ನಾಯಕರಾದ ವಿಜಯೇಂದ್ರ, ಅಶೋಕ್ ಹಾಗೆ ಸಿಟಿ ರವಿ ಹಾಗೂ ಅಶ್ವಥ್ ನಾರಾಯಣ್ ವಿರುದ್ಧ ಗೂಂಡಾ ಕಾಯ್ದೆಯಡಿ ಪ್ರಕರಣವನ್ನ ದಾಖಲು ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಗಲಭೆ ನಡೆದು ಹೋಗಿದೆ, ಆದ್ರೆ ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಬಯಲಾಗಬೇಕಾಗಿದೆ. ಧಾರ್ಮಿಕ ಮೆರವಣಿಗೆ ಭಕ್ತಿ ಸಂಭ್ರಮದಿಂದ ನಡೆಯುವ ಬದಲಿಗೆ ಭಿನ್ನ ಧರ್ಮದವರು ಹೆಚ್ಚಿರುವಲ್ಲಿ ಆವೇಶ ಮತೀಯ ಉದ್ವೇಗ ಪಡೆದುಕೊಳ್ಳದಂತೆ ಎಚ್ಚರ ವಹಿಸೋದು ಅಗತ್ಯವಾಗಿದೆ.
ಪೂರ್ವ ನಿಯೋಜಿತ ಕೃತ್ಯ.
BJP, JDS ಮತ್ತು RSS ರವರ ಪ್ರೀ ಪ್ಲ್ಯಾಂಡ್, ಎಫೆಕ್ಟಿವ್ ಆಗಿ ಮೆಟಿಕ್ಯುಲಸ್ ಆಗಿ ಪ್ಲ್ಯಾನ್ ಮಾಡಿರುವಂಥ ಒಂದು ಕೃತ್ಯ. ಈ ಗಲಭೆ ಆದ ಮೇಲೆ ಕೂಡ ಆರ್ ಅಶೋಕ್ ಅವರು, ಅಶ್ವಥ್ ನಾರಾಯಣ ಅವರು, CT Ravi ಅವರು, ವಿಜಯೇಂದ್ರ ಅವರು ನಿನ್ನೆ ಹೋಗಿ ಮಾಧ್ಯಮಗಳ ಮುಂದೆ, ಮಾಧ್ಯಮಗಳ ಮೂಲಕ ಪ್ರಚೋದನೆ ಹೇಳಿಕೆ ಕೊಡುವಂಥದ್ದು ಇದೆಯಲ್ಲ, ಇದ್ರ ವಿರುದ್ಧ, ಇವ್ರ ವಿರುದ್ಧ ಗೂಂಡಾ ಕಾಯ್ದೆ ದಾಖಲಾಗಬೇಕು. ಅದ್ರ ವಿರುದ್ಧ ಗೂಂಡಾ ಕಾಯ್ದೆ ಅಡಿನಲ್ಲಿ 4 ಜನದ ವಿರುದ್ಧ ಕೇಸ್ ದಾಖಲಾಗಬೇಕು.
ಆದ್ರೆ Mandya ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಈ ವಿಷಯದಲ್ಲಿ ಸಂಪೂರ್ಣ ವಿಫಲವಾಗಿವೆ. ಇದರ ಸಂಪೂರ್ಣ ಲಾಭವನ್ನ ಬಿಜೆಪಿ ಹಾಗೂ RSS ತೆಗೆದುಕೊಂಡಿದೆ. ಘರ್ಷಣೆ, ಹಿಂಸೆ, ಅಶಾಂತಿಯ ಮೂಲಕನೇ ರಾಜಕೀಯ ಮಾಡೋದು ಬಿಜೆಪಿಯ ಜಯಮಾನನೇ ಆಗಿದೆ. ಈಗ Mandya ವನ್ನ ಇದು ಇನ್ನೊಂದು ಹಿಂದುತ್ವ ಪ್ರಯೋಗಶಾಲೆ ಆಗಿಸ್ತಾ ಇದೆ. ತಾತ್ಕಾಲಿಕ ರಾಜಕೀಯ ಅಧಿಕಾರಕ್ಕಾಗಿ ಜೆಡಿಎಸ್ ಹಾಗೂ ಕುಮಾರಸ್ವಾಮಿ ಅವರು ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಒಟ್ನಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಉರುಳಿಸಬೇಕು ಅನ್ನುವಂಥ ಏಕೈಕ ಅಜೆಂಡಾದೊಂದಿಗೆ ಬಿಜೆಪಿ ಜೆಡಿಎಸ್ ಸೇಡಿನ ರಾಜಕಾರಣ ಮಾಡ್ತಾ ಇವೆ. ಅವರಿಗೆ ಈ ಸರ್ಕಾರ ಉರುಳಬೇಕಾಗಿದೆ ಅಷ್ಟೇ. ಕಾಂಗ್ರೆಸ್ಸಿನ ಬೇರೆ ಯಾವ ಸಿಎಂ ಬಂದ್ರೂ ಓಕೆ, ಆದ್ರೆ ಸಿದ್ದರಾಮಯ್ಯ ಅವರು ಕೆಳಗಿಳಿಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಒಂದೊಂದೇ ದ್ವೇಷ ಯೋಜನೆಯನ್ನು ಹಾಕಿಕೊಳ್ತಾ ಇದ್ದಾರೆ. ತಕ್ಷಣದ ರಾಜಕೀಯ ಲಾಭವನ್ನ ನೋಡಿಕೊಂಡು ಸಿದ್ದರಾಮಯ್ಯ ಮೇಲಿನ ಹಳೆಯ ಹಗೆಯನ್ನು ಕೂಡ ತೀರಿಸೋದಿಕ್ಕೆ ಕುಮಾರಸ್ವಾಮಿ ಅವರು ಇದಕ್ಕೆ ಕೈ ಜೋಡಿಸಿದ್ದಾರೆ. ಆದ್ರೆ ಇದು Mandya ದ ಪಾಲಿಗೆ ಮಾತ್ರ ಅಲ್ಲ, ಜೆಡಿಎಸ್ ಪಾಲಿಗೂ ಕೂಡ ಅತ್ಯಂತ ಅಪಾಯಕಾರಿಯಾಗಲಿದೆ. ಇದನ್ನ ಅರ್ಥ ಮಾಡ್ಕೊಂಡಷ್ಟು Mandya ದ ಜನರಿಗೂ ಹಾಗೂ ಜೆಡಿಎಸ್ ನಾಯಕತ್ವಕ್ಕೂ ಒಳ್ಳೆಯದು. ಬಿಜೆಪಿಯನ್ನ ಬೆಳೆಯೋದಕ್ಕೆ ಬಿಟ್ಟು ಯಾವ ಮೈತ್ರಿ ಪಕ್ಷನೂ ಇವತ್ತು ಉಳಿದಿಲ್ಲ ಅನ್ನೋದನ್ನ ಕುಮಾರಸ್ವಾಮಿ ಅವರು ಮರಿಬಾರ್ದು. ಮರೆಯಲ್ಲಿ ನಿಂತು ದ್ವೇಷ ಹರಡುವ ತಂತ್ರ ಮಾಡುವ ಬದಲು ಎಲ್ಲರೂ ಒಳಗೊಳ್ಳೋ ಹಾಗೆ ಪ್ರೀತಿ ತೋರಿಸಿದಲ್ಲಿ, ಸಹನೆ ಸಹಿಷ್ಣುತೆಯೊಂದಿಗೆ ನಡೆದುಕೊಂಡಿದ್ದಲ್ಲಿ ಎಲ್ಲರ ಗೌರವನೂ ಹೆಚ್ಚಾಗ್ತಾ ಇತ್ತು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.